ನಮಸ್ಕಾರ, ನಮ್ಮ ಹೆಸರು Channabasagowda Patil, KARYON ORGANIC private limited ವತಿಯಿಂದ ಬಂದಿದ್ದೀವಿ. ನಾವು ನಿಮಗೆ ಪರಿಚಯ ಆಗಿ ಶುಂಠಿ ಬಗ್ಗೆ ನೀವು ಮಾಹಿತಿ ಕೇಳಿಂದ ನಾವೆಲ್ಲ ಮಾಹಿತಿ ಹೇಳಿದ್ವಿ. ನೀವು ಅದರೊಳಗೆ ನಮ್ಮ ಮಾಹಿತಿ ಪ್ರಕಾರ ನೀವು ಎಲ್ಲ ಪ್ರಾಡಕ್ಟ್ಗಳನ್ನು ನಮ್ಮ ಕಿರಾನ್ ಪ್ರಾಡಕ್ಟನ್ನು ತೊಗೊಂಡಿರಿ, ಹೌದ್ರಿ?
ಹೌದು
ತೊಗೊಂಡ ಮೇಲೆ ನೀವು ಅದನ್ನ ಉಪಯೋಗ ಮಾಡಿದ್ರಿ. ಉಪಯೋಗ ಮಾಡಿಂದ ನೀವು ಎಷ್ಟು ಸ ಡ್ರಂಚಿಂಗ್ ಎಷ್ಟು ಸಾರಿ ಮಾಡಿದ್ರಿ, ಸ್ಪ್ರೇ ಎಷ್ಟು ಸಾರಿ ಮಾಡಿದ್ರಿ, ಏನೇನನ್ನ ಸ್ಪ್ರೇ ಮಾಡಿದ್ರಿ, ಡ್ರಂಚಿಂಗ್ ಮಾಡಿದ್ರಿ ಅನ್ನೋದನ್ನು ಸ್ವಲ್ಪ ವಿವರವಾಗಿ ಹೇಳಿ.
ಸರ್, ನಮಗೆ ನೀವು ಪರಿಚಯ ಆಗಿದ್ದು ಫೇಸ್ಬುಕ್ಕಲ್ಲಿ.
ನಿಮ್ಮೂರು?
ನಮ್ಮೂರು ಕಿಕ್ಕೇರಿ ಹೋಬಳಿ, ರಾಮನಹಳ್ಳಿ ಗ್ರಾಮ, ಕೇರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ ಹಾಂ
ಮತ್ತೆ ನಮಗೆ ಫಸ್ಟ್ ಇವರೇ ಚನ್ನಬಸಪ್ಪ ಗೌಡ್ರೆ ನಮಗೆ ಒನ್ನಿಟಾನು ರ್ಯಾಪಿಡಾನು ಇವು ಫಸ್ಟಿಗೆ ಸ್ಪ್ರೈ ಕೊಡಿ ಅಂತ ಕೊಟ್ಟರು. ಚಿಕ್ಕ ಮೊಳಕೆಯಲ್ಲಿ ನಟ್ಟಿ ನಾಟಿ ಮಾಡಿ ಒಂದು ಮೂವತ್ತು ದಿವಸ ಆಗಿತ್ತು. ಅಷ್ಟರಲ್ಲಿ ಸ್ಪ್ರೈ ಮಾಡಿದ ನಂತರ ಮತ್ತೆ ಟ್ರಂಚಿಂಗ್ ಅದೇ ರ್ಯಾಪಿಡಾನು ಓನಿಟಾನು ಮತ್ತೆ ಅದರೊಟ್ಟಿಗೆ ಒಂದು ಗೊಬ್ಬರ ಹಾಕಿ ಸೇರಿಸಿ ಟ್ರಂಚಿಂಗ್ ಮಾಡ್ದೆ. ಎರಡು ಸರಿ ಟ್ರಂಚಿಂಗ್ ಕೊಟ್ಟಿದ್ದೀನಿ, ಒಂದು ನಾಲ್ಕು ಸರಿ ಸ್ಪ್ರೈ ಕೊಟ್ಟಿದ್ದೀನಿ. ಅಂದರೆ ನಾವು ಫಸ್ಟಿಗೆ ಒಂದು ಮೂವತ್ತು ದಿವಸ ನಾಟಿ ಮಾಡಿದ ಫಸ್ಟಿಗೆ ಪರಿಚಯ ಆಗಿ ಸ್ಪ್ರೈ ಕೊಟ್ಟೆ ಸರ್.
ಹಾಂ
ಒಂದು ಮೈಕ್ರೋ ನ್ಯೂಟ್ರೆಂಟು, ರ್ಯಾಪಿಡಾನು, ಓನಿಟಾನು ಮತ್ತು ಸ್ಟಿಕಾನ್ ಹಾಕಿ ಸ್ಪ್ರೈ ಕೊಟ್ಟು, ಅದರ ನಂತರ ಮತ್ತೆ ಸ್ವಲ್ಪ ಡೆವಲಪ್ ಆದ ನಂತರ ಮತ್ತೆ ಒಂದು ಮತ್ತೆ ಇನ್ನೊಂದು ಸ್ಪ್ರೈ ಕೊಟ್ಟು ಸೇಮು ಎರಡು ಇನ್ನು ಎರಡು ಸರಿ ಸ್ಪ್ರೈ ಮುಗೀತಿದಂಗೆ ಇನ್ನೊಂದು ಟ್ರಂಚಿಂಗ್ ಕೊಟ್ಟು ರ್ಯಾಪಿಡಾನು, ಓನಿಟಾನು, ಸ್ಟಿಕಾನು, ಅದ್ರೊಟ್ಟಿಗೆ ಒಂದು ಫರ್ಟಿಲೈಸರ್ ಗೊಬ್ಬರ ಹೇಳಿದ್ರು, ಅದಾಕಿ ಟ್ರಂಚಿಂಗ್ ಮಾಡ್ದು. ಅದ್ರ ನಂತರ ಮತ್ತೆ ಸ್ವಲ್ಪ ಶುಂಠಿ ಹಂತದಲ್ಲಿ ಬಂದ ನಂತರ ಗೊಬ್ಬರ ಕೊಟ್ಟು ಒಂಬತ್ತು ಇಪ್ಪತ್ನಾಲ್ಕು, ಒಂದು ಅಮೋನಿಯಂ ಸಲ್ಫೇಟು, ಮತ್ತೆ ಪೊಟ್ಯಾಶ್ ಯಾವುದೋ ಕೊಟ್ಟಿತ್ತು, ಅದು ಪೊಟ್ಯಾಶು ಅದರೊಟ್ಟಿಗೆ ಕೊಟ್ಟ ಗೊಬ್ಬರ. ಅದ್ರ ನಂತರ ಇನ್ನು ಒಂದೇ ಚಿತ ಗೊಬ್ಬರ ಹಾಕಿದ್ದು ಲೈಟಾಗಿ. ಅದ್ರ ನಂತರ ಇನ್ನ ಇನ್ನೊಂದು ಚಿತ ಗೊಬ್ಬರ ಕೊಡೋಣ ಅನ್ಕೊಂಡೆ ನಾನು, ಅಷ್ಟರಲ್ಲಿ ಏನು ಗೊಬ್ಬರ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಅಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟೆ. ಟ್ರಂಚಿಂಗ್ ಮತ್ತೊಂದ್ ಸರಿ ಮಾಡಿದೆ, ಎರಡ್ ಸರಿ ಟ್ರಂಚಿಂಗ್ ಮುಗ್ದಿದೆ, ಒಂದ್ ಸರಿ ಗೊಬ್ಬರ ಹಾಕಿದೆ, ಮತ್ತೆ ಸ್ಪ್ರೈ ಕಂಟಿನ್ಯೂ ಒಂದ್ ನಾಲ್ಕು ಸರಿ ಆಗೈತೆ. ಮತ್ತೆ ಉಳಿಂದು ಸಣ್ಣ ಪುಟ್ಟ ಮಾಡ್ಕೊತಾ ಇದ್ವಿ
ಮತ್ತೆ ನೀವು ಫರ್ಟಿಲೈಸರ್ಸನ್ನು ಏನೇನು ಉಪಯೋಗ ಮಾಡಿದ್ರಿ?
ಸರ್. ಫರ್ಟಿಲೈಸರ್ಸ್ ಅಲ್ಲಿ ಒಂಬತ್ನಾಲ್ಕು ಹತ್ತೊಂಬತ್ತು ಇಪ್ಪತ್ನಾಲ್ಕು ಗೊಬ್ಬರ ಮತ್ತೆ ಅಮೋನಿಯಂ ಸಲ್ಫೇಟ್ ಅಷ್ಟೇ.
ಅಷ್ಟೇ. ಒಂದೇ ಬಾರಿ ಫರ್ಟಿಲೈಸರ್ಸನ್ನು ಹಾಕಿರೋದು ನೀವು ಒಂದೇ ಬಾರಿ.
ಹೌದು, ಒಂದೇ ಬಾರಿ.
ಮತ್ತೆ ನೀವು ಫರ್ಟಿಲೈಸರ್ಸ್ ಉಪಯೋಗ ಮಾಡಿಲ್ಲ, ಕೆರಾನ್ ಪ್ರಾಡಕ್ಟ್ ಮಾತ್ರ ಉಪಯೋಗ ಮಾಡಿರಿ.
ಹ್ಮ್ ಹೌದು.
ಈ ಕೆರಾನ್
ಮತ್ತೆ ಇದು ಸ್ವಲ್ಪ ಹುಳಿ ಪಳಿಂದ ಗರಿ ರೋಗ ಇದ್ದಾಗ ಒಂದೊಂದು ಹುಳಿನ ಸ್ಪ್ರೈ ಮಾಡ್ಕೊಂಡಿದ್ದೀವಿ.
ನೀವು ನಮ್ಮ ಕೆರಾನ್ ಪ್ರಾಡಕ್ಟ್ ಬಗ್ಗೆ ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಇಷ್ಟಪಡೋದು ಏನಂತ ಹೇಳಿದ್ರೆ, ಕೆರಾನಿಕ್ ಬಹಳ ತುಂಬಾ ಚೆನ್ನಾಗೈತೆ. ನಾನು ಶುಂಠಿ ಬೆಳೆದಿರೋದೇ ಪತ್ರ ಪ್ರಥಮ ಬಾರಿಗೆ, ಅದರಲ್ಲಿ ನನಗೆ ಬಹಳ ಚೆನ್ನಾಗೈತೆ ಅಂತ ಒಳ್ಳೆ ರಿಸಲ್ಟ್ ಐತೆ.
ಹಾಂ ಹಾಂ
ಅದ್ರ ದಶದಿಂದ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊ ಬಂದಿದ್ದು. ಬೇರೆ ಯಾವ್ದಕ್ಕೂ ನಾವು ಬೇರೆ ಕಡೆ ಅಡ್ಡಾಡಕ್ಕೆ ಹೋಗಿಲ್ಲ.
ಮುಂದೆ ನೀವು ಶುಂಠಿ ಮಾಡ್ಬೇಕನ್ನೋ ನಿರೀಕ್ಷೆ ಇದೆ?
ನಾವು ಮಾಡೋ ನಿರೀಕ್ಷೆ ಇದೆ, ಆದ್ರೆ ಮಾಡ್ತೀವಿ, ಆದ್ರೆ ಇದೇ ಮಾಡ್ತೀವಿ, ಬೇರೆ ಯಾರು ಮಾಡಲ್ಲ.
ಹಾಂ, ಮಾಡ್ತೀವಿ, ಇದೇ ಮಾಡ್ತೀವಿ, ಬೇರೆ ಯಾವುದೇ ಮಾಡಲ್ಲ, KARYON ಪ್ರಾಡಕ್ಟ್ ಮಾತ್ರ ಉಪಯೋಗ ಮಾಡ್ತೀವಿ.
KARYON ಮಾತ್ರ.
ಬೇರೆ ರೈತರು ಭಾಳ ಎಲ್ಲ ಪ್ರಚಾರ ಮಾಡಿ ಹೇಳ್ತೀರಿ
ಅನುಕೂಲ ಐತೆ, ಇದ್ರಲ್ಲಿ ಏನು ಮೋಸ ಇಲ್ಲ. ರೈತರುಗಳು ಸುಮ್ಕೆ ಅಲ್ಲಿ ಇಲ್ಲಿ ಇಲ್ಲಿ ಪ್ರಾಡಕ್ಟ್ ಅದು ಇದು ತಗೊಂಡು ಕೊಡ್ತಾರೆ. ಅದ್ರಲ್ಲಿ ಒಂದು ಕರೆಕ್ಟ್ ಆಗಿರೋದ್ ಕೊಟ್ರೆ ಇನ್ನ ಹತ್ತು ಸೇರ್ಸ್ ಕೊಟ್ಟಿರ್ತಾರೆ. ರೈತರಿಗೆ ಅಷ್ಟು ಗೊತ್ತಿಲ್ಲ.
KARYON ಪ್ರಾಡಕ್ಟ್ ಹೆಂಗಿದೆ?
KARYON ಪ್ರಾಡಕ್ಟ್ ಅಲ್ಲಿ ಇದೇನಪ್ಪಾ ಅಂತ ಹೇಳಿದ್ರೆ ಭೂಮಿಗೆ ಉತ್ತಮ ಇದು. ಆದ್ರೆ ಏತ ಯಾವ ತರ ಅಂತ ಹೇಳಿದ್ರೆ ಇದ್ರಲ್ಲಿ ಜ ನಮ್ಮ ಜೀವಾಣುಗಳು ಏನವೆ ಕೆರಾನಲ್ಲಿ ಆ ಬಹಳ ಚೆನ್ನಾಗ್ ಬರ್ತದೆ. ಫರ್ಟಿಲೈಸರ್ಸ್ ಎಲ್ಲ ಏನಪ್ಪಾ ಅಂದ್ರೆ ಭೂಮಿ ಸತ್ವನ ಕಳ್ಕೊಬಿಟ್ಟಿರ್ತವೆ. ಈಗ ಅದಕ್ಕೆ ನಾನು ಅಲ್ಲಿ ಕಬ್ಬಿನ ತರಗ್ನು ಸುಧಾ ಬೆಂಕಿ ಇಟ್ಟದಂಗೆ ಮಡ್ಚಿಂಗ್ ಮಾಡ್ಸಿದೀನಿ.
ನಮಸ್ಕಾರ.
ನಮಸ್ಕಾರ. ಈಗ ಅದಕ್ಕೂ ನಾನು ಕಬ್ಬಿಗೂ ಸುಧಾ ಕೆರನ್ನೇ ಮಾಡೋಣ ಅಂತ ನನ್ನ ಅಭಿಪ್ರಾಯದಿಂದ ಅದನ್ನೇ ಮಾಡ್ತೀನಿ.
ಆಯ್ತು, ಒಳ್ಳೇದಾಗಲಿ. ನಮಸ್ಕಾರ.
ನಮಸ್ಕಾರ ಸರ್. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು.
ನಮಸ್ಕಾರ ರೈತ ಬಾಂಧವರೇ, ನಾನು Channabassanagowda Patil, KARYON organic private limited. ನಮ್ಮ ಒಂದು ರೈತರಿಗೆ ಉತ್ತಮವಾದ ಒಂದು ಶುಂಠಿ ಬೆಳೆಯಲಿಕ್ಕೆ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೇವೆ. ನೀವು ಭೂಮಿಯನ್ನ ಫಲವತ್ತತೆಗೊಳಿಸಬೇಕು, ಅದಕ್ಕೂ ಅದಕ್ಕೆ ನೀವು ಮಣ್ಣಿನ ಪರೀಕ್ಷೆ ಹೆಂಗ್ ಮಾಡಿಸಬೇಕು, ನೀವು ಯಾರಾದ್ರೂ ಶುಂಠಿ ಬೆಳಿಬೇಕು, ನಾನು ಚೆನ್ನಾಗಿ ಒಂದು ಇಳುವರಿ ತೆಗಿಬೇಕು, ನಾನು ಒಳ್ಳೆ ಒಂದು ಉತ್ತಮ ರೈತನಾಗಬೇಕು ಅಂದ್ರೆ ತಮ್ಮನ್ನು ಸಂಪರ್ಕಿಸಿ. ನೀವು ಫೋನ್ ಮಾಡಿದ್ರೆ ತಕ್ಷಣಕ್ಕೆ ನಾವು ಬಂದು ನಿಮ್ಗೆ ಭೇಟಿ ಕೊಟ್ಟು ನಿಮ್ಗೆ ಮಾಹಿತಿ ಕೊಟ್ಟು ನಾವೆಲ್ಲ ಸಲಹೆಯನ್ನು ಕೊಡುತ್ತೇವೆ. ನಮಸ್ಕಾರ.